ಹಲೋ ಸ್ನೇಹಿತರೆ, ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಮಲ್ನಾಡ್ ಸ್ಪೆಷಲ್ ಒಟಚಿಲಿಗೆ ಮತ್ತು ಸಾಂಬಾರ್. ಒಟ್ಚಿಲಿಗೆ ಮಾಡುವ ವಿಧಾನ ಹೇಗಪ್ಪ ಅಂತಂದರೆ, ಅಕ್ಕಿ ಹಿಟ್ಟು ಗೊತ್ತಲ್ಲ, ಆ ಅಕ್ಕಿ ಹಿಟ್ಟನ್ನು ಬಿಸಿ ನೀರು ಮತ್ತು ಸ್ವಲ್ಪ ಉಪ್ಪು ಹಾಕಿ ತುಂಬ ಚೆಂದಾಗಿ ಕಲಿಸ್ಬೇಕು ಸ್ನೇಹಿತರೆ. ತುಂಬ ಚೆಂದಾಗಿ ಕಲಸಿ ಒಂದು ಹದಕ್ಕೆ ಬಂದ ನಂತರ ಒಂದು ಐದರಿಂದ ಹತ್ತು ನಿಮಿಷ ಇಟ್ಟು ನಂತರ ಅದನ್ನು ರೊಟ್ಟಿ ಕಲ್ಲಿನ ಕಲ್ಲಿನ ಮೇಲೆ ಹಾಕಬೇಕು. ಒಟ್ಚಿಲಿಗೆನ ದೋಸೆ ಕಲ್ಲಿನ ಮೇಲೆಲ್ಲ ಹಾಕಿದ್ರೆ ಅದು ಚೆಂದ ಬರಲ್ಲ, ರೊಟ್ಟಿ ಕಲ್ಲಿನ ಮೇಲೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಸಾಂಬಾರು, ಚಟ್ನಿ ಈ ಥರದ್ದು ಏನಾದ್ರು ಇದ್ದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನಿವತ್ತಿಲ್ಲಿ ಒಟ್ಚಿಲಿಗೆ ಮಾಡಿ ತರಕಾರಿ ಸಾಂಬಾರು ಮಾಡಿದ್ದೇನೆ. ನಮ್ಮ ಮನೆಯವರಿಗೆ ಒಟ್ಚಿಲಿಗೆ ಸಾಂಬಾರಂದರೆ ತುಂಬ ಇಷ್ಟ ಅಂತ ಹೇಳಿಬಿಟ್ಟು, ಮತ್ತು ಅವರಿಗೆ ಅದು ಹೆಲ್ದಿ ಫುಡ್ಡು, ಅಂದರೆ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಒಟ್ಚಿಲಿಗೆ ಸಾಂಬಾರು ಮಾಡಿದ್ದೀನಿ. ನನ್ನ ಮಕ್ಕಳಿಗೆ ದೋಸೆ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ. ಹಾಗಾಗಿ ದೋಸೆ ಆಲೂಗಡ್ಡೆ ಪಲ್ಯ ನೋಡಿ, ಇಲ್ಲಿ ದೋಸೆ ಹಿಟ್ಟನ್ನು ಮಾಡ್ಕೊಂಡಿದ್ದೀನಿ. ನೈಟು ದೋಸೆ ಹಿಟ್ಟನ್ನು ರುಬ್ಬಿಟ್ಟು ಮಾರ್ನಿಂಗ್ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಾನು ದೋಸೆ ಹಿಟ್ಟಿಗೆ ಏನೇನಪ್ಪ ಹಾಕ್ತೀನಿ ಅಂತಂದರೆ, ಅಕ್ಕಿ ಮತ್ತು ಉದ್ದು, ಸ್ವಲ್ಪನೇ ಮೆಂತ್ಯ, ಜೊತೆಗೆ ಸ್ವಲ್ಪ ಅವಲಕ್ಕಿ, ಒಂದು ಆನಿಯನ್ ಅಂದರೆ ಈರುಳ್ಳಿ, ಇದೆಲ್ಲನ ಹಾಕಿ ರುಬ್ಬಿ ಸ್ವಲ್ಪನೇ ಉಪ್ಪು ಹಾಕಿ ಇಟ್ಟಿರ್ತೀನಿ. ಬೆಳಗ್ಗೆ ಟೈಮ್ ತುಂಬ ಚೆಂದಾಗಿ ಉಬ್ಬಿ ಬಂದಿರುತ್ತೆ ಸ್ನೇಹಿತರೆ. ಈಗ ನೋಡಿ ದೋಸೆ ಎಷ್ಟು ಚೆಂದಾಗಿ ಬರ್ತಾಯಿದೆ ಅಂತ ಹೇಳಿಬಿಟ್ಟು ದೋಸೆಯನ್ನು ಈಗ ಮಾಡ್ತಾಯಿದ್ದೀನಿ. ದೋಸೆ ಮಾಡಿ ಮಾಡಿ ಮಗಳು ಸ್ಕೂಲಿಗೆ ಹೊರಡ್ತಿರ್ತಾಳೆ, ಹಾಗಾಗಿ ಅವಳಿಗೆ ಹಾಕಿ ಈಗ ಕೊಡ್ತಾಯಿದ್ದೀನಿ. ನಂತರದಲ್ಲಿ ಸ್ಕೂಲ್ ಲಂಚ್ ಬಾಕ್ಸಿಗೆ ಅಂತ ಹೇಳಿಬಿಟ್ಟು ಪುಟಾಣಿ ದೋಸೆಗಳನ್ನು ಮಾಡ್ತಿದ್ದೀನಿ ನೋಡಿ ಸ್ನೇಹಿತರಲ್ಲಿ. ಈ ಪುಟಾಣಿ ದೋಸೆಗಳು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂತವೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿಕೊಡ್ತಿದ್ದೀನಿ. ನನ್ನ ಮಗನಿಗೂ ತುಂಬ ಖುಷಿ ಈ ಥರ ಚಿಕ್ಕ ಚಿಕ್ಕ ದೋಸೆಗಳು ತಿನ್ನೋದು ಅಂತಂದರೆ. ಹಾಗಾಗಿ ಆ ಮಕ್ಕಳಿಗೋಸ್ಕರ ಈ ಥರ ದೋಸೆಯನ್ನು ಮಾಡಿಕೊಡಿ, ನೀವು ಕೂಡ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇವಾಗ ನೋಡಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಈ ಕಡೆ ನೋಡಿ ಎತ್ತಿಟ್ಕೊಂಡಿದ್ದೀನಿ ಆಲೂಗಡ್ಡೆ ಎಲ್ಲ ಸಿಪ್ಪೆ ಸುರಿತಿದ್ದೀನಿ ನೋಡಿ. ಇವತ್ತು ಆಲೂಗಡ್ಡೆ ಪಲ್ಯ ಮಾಡ್ತಿದ್ದೀನಿ. ಶುಕ್ರವಾರ ಇವತ್ತು ನಮ್ಮ ಮಂದೇವರ ವಾರ, ಅಂದರೆ ವೀರಭದ್ರಸ್ವಾಮಿ ಭದ್ರಕಾಳಿ ಅಮ್ಮನವರು ನಮ್ಮ ಮಂದೇವರು. ಅದ್ರ ವಾರವನ್ನು ನಾವು ತುಂಬ ನೀಟಾಗಿ ಮಾಡ್ತೀವಿ ಮನೇಲಿ ಸ್ನೇಹಿತರೆ. ಹಾಗಾಗಿ ಅರ್ಜೆಂಟಿಗೆ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಪಲ್ಯ ಮತ್ತು ದೋಸೆಯನ್ನು ಮಾಡಿ ನೋಡಿ ಆಲೂಗಡ್ಡೆ ಪಲ್ಯ ಮಾಡ್ತಿದ್ದೀನಿ ಇವಾಗ. ಇದು ನಿಮ್ಮ ನಮ್ಮ ಕಡೆ ಸಿಗುತ್ತೆ ತುಂಬ ಚೆನ್ನಾಗಿ, ಒಂದೊಂದು ಕಡೆ ಸಿಗಲ್ಲ ತುರುಕು ಮೆಣ್ಸಿನ್ಕಾಯಿ ಅಂತ ಹೇಳ್ಬಿಟ್ಟು ನಾನು ಹಸಿ ಹಸಿ ಮೆಣ್ಸಿನ್ಕಾಯಿ ಬದಲು ತುರುಕು ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅಂದರೆ ಸ್ಮಾಲ್ ಚಿಕ್ಕ ಮೆಣ್ಸಿನ್ಕಾಯಿ ಅಂತ ನೀವೆಲ್ಲ ಹೇಳ್ಬೋದು. ನಮಗೆ ತೋಟದಲ್ಲೆಲ್ಲ ತುಂಬ ಚೆಂದಾಗಿ ಸಿಗುತ್ತೆ ಸ್ನೇಹಿತರೆ. ಇದನ್ನು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ಕು ಸ್ವಲ್ಪ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗಲ್ಲ. ಹಸಿ ಮೆಣ್ಸಿನ್ಕಾಯಿ ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡಿ ಈರುಳ್ಳಿ, ಸಾಸಿವೆ ಮತ್ತು ಉದ್ದು, ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೊತೆಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮಕ್ಕಳು ತುಂಬ ಚೆಂದಾಗಿ ತಿಂತಾರೆ ಇದೇ ಥರ ಮಾಡ್ಕೊಡೋದ್ರಿಂದ ನೀವು. ಆಮೇಲೆ ಆ ಥರ ಎಲ್ಲ ಮಾಡಿ ಚಂದ ಸ್ಮ್ಯಾಶ್ ಆಗಿ ಮಾಡಿ ನೋಡಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ ಮಗಳಿಗೆ. ಬಾಕ್ಸಿಗೆ ಹಾಕಿ ಇವಾಗ ಶಾಲೆಗೆ ರೆಡಿ ಮಾಡಾಯಿತು. ಧನ್ಯವಾದಗಳು.